ಬಜೆಟಲ್ಲಿ ನಿಮಗೆ ಶರಾರ ಸೆಟ್ಗಳು ಸಿಗುತ್ತೆ ಅಂದರೆ ನೆಕ್ಸ್ಟ್ ಲೆವೆಲ್. ಫಸ್ಟ್ ಒನ್ ನಾನು ತರಿಸಿದ್ದು ವೆರಿ ಎಕ್ಸೈಟಿಂಗ್, ಯಾಕಂದರೆ ಸಕ್ಕತ್ತಾಗಿದೆ colour combination, everything was amazing. So ಮೊದಲನೇದಾಗಿ ನಾನು ತರಿಸಿದ್ದು ಒಂದು ಬ್ಯೂಟಿಫುಲ್ ಬ್ಲೂ ಕಲರಲ್ಲಿ. ಇದು ನೋಡ್ತಿದ್ರಂಗೆ ನನಗೆ ಲವ್ ಆಗೋಯ್ತು ಇದ್ರ ಮೇಲೆ. Which is ಒಂದು ಬ್ಯೂಟಿಫುಲ್ ಕಲರ್ಸ್ ನೋಡ್ತಾ ಇರ್ಬೋದು ನೀವು ಎಷ್ಟು ಸಕ್ಕತ್ತಾಗಿದೆ ಅಂತ. Sharara set ಸಿಗುತ್ತೆ ನಿಮಗೆ ಬ್ಲೂ ಕಲರಲ್ಲಿ, which is ಒಂದು ಟ್ರೆಂಡ್ ಸೆಟ್ಟರ್ ಅಂತಲೇ ಹೇಳ್ಬೋದು. ಇದು ನೆಕ್ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ, which is amazing look ಸಿಗುತ್ತೆ. ಆ್ಯಂಡ್ ಹಿಂದ್ಗಡೆ ನಿಮಗೆ ದಾರಾನ ಕೊಟ್ಟಿದ್ದಾರೆ ಕಟ್ಟೋದಕ್ಕೆ ಕೂಡ, which is absolutely fine. Length full sleeve ಬರುತ್ತೆ ನಿಮಗೆ. ಆ್ಯಂಡ್ ಬಾರ್ಡರ್ ಎಡ್ಜಲ್ಲಿ ನಿಮಗೆ ಶೈನಿಂಗ್ ಥ್ರೆಡ್ಡಲ್ಲಿ ಇವರು ಡಿಸೈನ್ನ ಕೊಟ್ಟಿದ್ದಾರೆ, which is amazing. ಇದು ಜಾರ್ಜೆಟ್ ಮೆಟೀರಿಯಲ್ ನಿಮಗೆ ಸಿಗುತ್ತೆ. ಆಬ್ವಿಯಸ್ಲಿ ಲೈನಿಂಗ್ ಅಂತ ಕೊಡಲೇಬೇಕು, ಸೊ ಅವ್ರು ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಫುಲ್ ಸ್ಲೀವಲ್ಲಿ ಸಿಗುತ್ತೆ, ಜಾರ್ಜೆಟ್ ಮೆಟೀರಿಯಲಲ್ಲಿ ಸಿಗುತ್ತೆ. ಬಾಟಮ್ ನಿಮಗೆ ಇದು ಸಿಗುತ್ತೆ, ಎಲಾಸ್ಟಿಕ್ಕಲ್ಲಿದೆ. ಆ್ಯಂಡ್ ಶರಾರದು ಸ್ಟೈಲ್ ಏನಿದೆ ಅದು ನಿಮಗೆ ಫಸ್ಟ್ ಸ್ಟೆಪ್ಪಿಂದ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ಟೆಪ್ ಬೈ ಸ್ಟೆಪ್ ಎಷ್ಟು ಸಕ್ಕತ್ತಾಗಿದೆ ಅಂತ. ಸೊ ಇದು ಕೂಡ ಜಾರ್ಜೆಟ್ ಮೆಟೀರಿಯಲ್ಲೇ. ಆ್ಯಂಡ್ ಹಾಂ, ಇನ್ನೊಂದು ಜಾರ್ಜೆಟ್ ಮೆಟೀರಿಯಲ್ ಆಗಿದ್ದರಿಂದ ಒಳಗಡೆ ಕಾಣಿಸುತ್ತೆ ಅನ್ನೋ ಭಯ ಪಡ, ಯಾಕಂದರೆ ಇವರು ಮಂಡಿಗಾಲ್ ತನಕ ಒಳಗಡೆ ಲೈನಿಂಗನ್ನು ಕೊಟ್ಟಿದ್ದಾರೆ. ಸೊ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫಿಟ್ ಫ್ಲೇರ್ ಶೇಪಲ್ಲಿ ನಿಮಗೆ ಒಂದು ಇದೊಂದು ಪ್ಯೂರ್ ಶರಾರ ಬಾಟಮ್ ನಿಮಗೆ ಸಿಗುತ್ತೆ, which is highlight of this cloth. ಇದರದ್ದು ದುಪ್ಪಟ್ಟ ನಿಮಗೆ ಈ ಥರ ಸಿಗುತ್ತೆ. ಬಾರ್ಡರ್ ಅಗೈನ್ ಸಿಲ್ವರಲ್ಲಿ ಥ್ರೆಡನ್ನು ಥ್ರೆಡ್ಡಿಂಗಲ್ಲಿ ಮಾಡಿದ್ದಾರೆ. ಓವರಾಲ್ ನಿಮಗೆ ನಾಲ್ಕು ಸೈಡ್ ಈ ಥರ ಬಾರ್ಡರ್ ಸಿಗುತ್ತೆ. ಆ್ಯಂಡ್ ಮಧ್ಯದಲ್ಲಿ ನಿಮಗೆ ಥ್ರೆಡ್ಡಿಂಗಲ್ಲಿ ಚಿಕ್ಕ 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 ರೌಂಡ್ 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 ಸರ್ಕಲಲ್ಲಿ ಥ್ರೆಡ್ಡಿಂಗನ್ನು ಮಾಡಿದ್ದಾರೆ ಅವರು. ನನಗೆ ಯಾಕೆ ಅಷ್ಟೊಂದು ನಾನು ಎಕ್ಸೈಟ್ ಆಗಿದ್ದು ಅಂದರೆ, sharara set minimum sharara set ತೊಗೋತೀನಿ ಅಂದರೂ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ತನಕ ರೀಚ್ ಆಗ್ಬೋದು. ಬಟ್ ಇದು ಆನೆಸ್ಟ್ಲಿ ಕಲ್ಲರ್ಗೆ ಇಷ್ಟು ಬೇಗ ಇದು ಔಟ್ ಆಫ್ ಸ್ಟಾಕ್ ಆಗ್ತಿದೆ ಅಂದರೆ ನಾನು ವೆಯ್ಟ್ ಮಾಡಿದ್ದೀನಿ. ಲಿಟ್ರಲಿ ನನಗಿದು ಹತ್ತು ದಿನ ವೆಯ್ಟ್ ಮಾಡಿಸಿದೆ. ಸೊ ಕಲರ್ಗಂತೂ ಡೆಫಿನೆಟ್ಲಿ ನಾನು ಫಿದಾಗಿದ್ದೀನಿ, because ಈ ಕಲರ್ ಕಾಂಬಿನೇಷನ್ಗೆ ಆ್ಯಂಡ್ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಶಾಕ್ ಆಗ್ತೀರಾ. ಬರೀ ಒಂಬೈನೂರು ರೂಪಾಯಿ ಒಳಗೆ ಇದು ನಿಮಗೆ ಶರಾರ, ಇಡೀ ಹೋಲ್ Sharara set ನಿಮಗೆ ಅಂಡರ್ ನೈನ್ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ. ಅಂದರೆ ಒಂಬೈನೂರು ರೂಪಾಯಿನಲ್ಲಿ ಒಂಬೈನೂರು ಒಳಗಡೆ ಅಥವಾ ಒಂಬೈನೂರ ಐವತ್ತು ರೂಪಾಯಿ ಒಳಗಡೆ ನಿಮಗೆ ಸಿಗುವಂಥದ್ದು. And which is worth worth ಅಂತ ನಾನು ಹೇಳ್ತೀನಿ. ಸೆಕೆಂಡ್ ಒನ್ ನಾನು ತರಿಸಿದ್ದು ಈ ಒಂದು ಶರಾರ ಸೆಟ್ನ ರೌಂಡ್ ನೆಕ್ಕಲ್ಲಿ ಸಿಗುತ್ತೆ ನಿಮಗೆ. ಡಿಸೈನ್ಗಳನ್ನ ಚೆನ್ನಾಗಿ ಕೊಟ್ಟಿದ್ದಾರೆ ಇವರು. ಅಗೈನ್ ಥ್ರೆಡ್ಡಿಂಗಲ್ಲಿ ಹೊಲ್ದಿದ್ದಾರೆ, ಅಕೌಡೆಗಳನ್ನ ಕೊಟ್ಟಿದ್ದಾರೆ, ಬಿಲ್ಲೆಗಳನ್ನ ಕೊಟ್ಟಿದ್ದಾರೆ. Which is ಒಂದು ಲೈಟಾಗಿ ಟ್ರೆಡಿಷ್ನಲ್ ಲುಕ್ ಕೂಡ ಕೊಡುತ್ತೆ ಇದರಲ್ಲಿ. ಪಿಂಕ್ ಒಂದು ಎ ಲೈನ್ ಟಾಪ್ ಇದು. ಸೊ ಈ ಒಂದು ಎ ಲೈನ್ ಟಾಪ್ಗೆ ಗೋಲ್ಡನ್ ಕಲರಲ್ಲಿ ಪ್ರಿಂಟ್ಗಳನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಫೆಸ್ಟಿವ್ ಲುಕ್ ಅಂತಲೇ ಹೇಳ್ಬೋದು. ಆಲ್ಸೋ ರಯಾನ್ನಲ್ಲಿ ಈ ಒಂದು ಕ್ವಾಲಿಟಿ ಸಿಗುತ್ತೆ ನಿಮಗೆ, ಸಕ್ಕತ್ತಾಗಿದೆ ಕ್ವಾಲಿಟಿ, ಕಾಂಪ್ರಮೈಸೇ ಇಲ್ಲ. ಇದ್ರ ಪ್ಯಾಂಟ್ ನಿಮಗೆ ಈ ಥರ ಸಿಗುತ್ತೆ, which is ಎಲಾಸ್ಟಿಕ್ಕಲ್ಲಿದೆ. ಆ್ಯಂಡ್ ಅಗೈನ್ ಪಿಂಕಿಗೆ ಗೋಲ್ಡನ್ ಪ್ಯಾಟರ್ನನ್ನು ಇವರು ಪ್ರಿಂಟ್ ಮಾಡಿದ್ದಾರೆ. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು ನಿಮಗೆ. ಶರಾರ ನಿಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಫಸ್ಟಿಂದಾನೇ ಸ್ಟಾರ್ಟ್ ಆಗಲ್ಲ. Sharara half of the plain ಇರುತ್ತೆ, ಹಾಫಿಂದ ಕೆಳಗೇನಿದೆ ಅದು ನಿಮಗೆ sharara step by step sharara ಸಿಗುತ್ತೆ. Which is ಇದು ಕೂಡ ರಯಾನ್ ಮೆಟೀರಿಯಲ್, ಬಾಟಮ್ ಕೂಡ ರಯಾನ್ ಮೆಟೀರಿಯಲ್ ಆಗಿರೋದ್ರಿಂದ ದಟ್ಟವಾಗಿದೆ, ಕ್ಲಾತ್ ಅಷ್ಟೇ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ಒಳಗೇನೋ ಬಿತ್ತು. ಥರ್ಡ್ ಒನ್ ಎಲ್ಲೋನಲ್ಲಿ ತರಿಸಿದ್ದೀನಿ. ಇದು ಕೂಡ ರಯಾನ್ ಮೆಟೀರಿಯಲ್ದು. ನಿಮಗೆ ನೆಕ್ ಒಂದು ಕಾಲರ್ ಸ್ಟೈಲಲ್ಲಿ ಸಿಗುತ್ತೆ. ತ್ರೀ ಫೋರ್ ಲೆಂತಲ್ಲಿ ನಿಮಗೆ ಸ್ಲೀವ್ ಸಿಗುತ್ತೆ. ಹೂ ಪ್ರಿಂಟ್ಗಳನ್ನ ಅವರು ಥ್ರೆಡ್ಡಿಂಗ್ ಮಾಡಿದ್ದಾರೆ, ಪ್ರಿಂಟ್ ಮಾಡಿಲ್ಲ, ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ವಿತ್ ಪ್ಯಾಟರ್ನ ನೀವು ನೋಡ್ಬೋದು, ಎಷ್ಟು ಸಖತ್ತಾಗಿ ಸಿಂಪಲ್ ಆಗಿ ಕಾಣುತ್ತೆ. ಲೆಂತ್ ಇದು ಸ್ವಲ್ಪ ಜಾಸ್ತಿ ಬರುತ್ತೆ ಅದೆರಡಕ್ಕೂ ಹೋಲಿಸ್ಕೊಂಡ್ರೆ. ಕುರ್ತಿ ಕೆಳಗೆ ಕೂಡ ನಿಮಗೆ ಗೋಲ್ಡನಲ್ಲಿ ಲೇಸ್ನ ಇವರು ಅಪ್ಲೈ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಲೆಂತ್ ನಿಮಗೆ ಇಷ್ಟು ಬರುತ್ತೆ, which is ಮಂಡಿ ತನಕ ಬರುತ್ತೆ ಆರಾಮಾಗಿ. ಕ್ವಾಲಿಟಿ ಇದು ರಯಾನ್ ಮೆಟೀರಿಯಲ್ ಆಗಿರೋದ್ರಿಂದ ಕ್ವಾಲಿಟಿ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ಇದಕ್ಕೆ ಲೈನಿಂಗ್ ಏನು ಕೊಟ್ಟಿಲ್ಲ ಇವರು, ಸೊ ಲೈನಿಂಗ್ ಏನು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನನಗೆ ಅಂಗಡಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ಚೆನ್ನಾಗಿದೆ ಅನ್ನಿಸ್ತು. ಯಾಕಂದರೆ four fifty four hundred again ಒಟ್ನಲ್ಲಿ ಫೈವ್ ಹಂಡ್ರೆಡ್ ಒಳಗೆ ನಿಮಗೆ ಇದು ಸಿಗುವಂಥದ್ದು, which is ಅಂಗಡಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಬಜೆಟು ಅಷ್ಟೇ, ಕ್ವಾಲಿಟಿ ಕ್ವಾಲಿಟಿನೂ ಅಷ್ಟೇ. ಪಿಂಕ್ ಕಲರ್ ತೋರಿಸಿದ್ನಲ್ಲ, ಅಷ್ಟೊಂದು ದಟ್ಟವಾಗಿಲ್ಲ ಇದು, ಅದಕ್ಕಿಂತ ಸ್ವಲ್ಪ ತೆಳುನೇ ಇದೆ. ಇದರ ಪ್ಯಾಂಟ್ ನಿಮಗೆ ಈ ಕಲರಲ್ಲಿ ಸಿಗುತ್ತೆ, which is grey ಕಲರಲ್ಲಿ ನಿಮಗೆ ಪ್ಯಾಂಟ್ ಸಿಗುತ್ತೆ. ಎಲಾಸ್ಟಿಕ್ ಪ್ಯಾಂಟು. ಶರಾರ ನಿಮಗೆ ಯೆಲ್ಲೋ ಆ್ಯಂಡ್ ಲೈಟ್ ಗ್ರೀನಲ್ಲಿ ನಿಮಗೆ ಪೇಂಟಿಂಗ್ ಅನ್ಸುತ್ತೆ ಪ್ರಿಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಗೋಲ್ಡನ್ ಕಲರ್ ಲೇಸನ್ನು ಇವರು ಸ್ಟಿಚ್ ಮಾಡಿದ್ದಾರೆ. ಫಸ್ಟ್ ಬ್ಲೂ ಕಲರ್ ಆ್ಯಂಡ್ ಎರಡನೇದು ಪಿಂಕ್ ಕಲರ್ ಹೋಲಿಸ್ಕೊಂಡ್ರೆ ತುಂಬಾ ತೆಳು ಇದೆ ಅಂತ ಅನ್ನಿಸ್ತು. ಬಟ್ ಎಸ್, ಈ ತರಿಸಿರೋ ಮೂರಲ್ಲೂ ಈ ಒಂದು ಬಾಟಮ್ ತೆಳು ಇದೆ ಅಂತ ನನಗನ್ನಿಸ್ತು. ಟಾಪ್ಗಿಂತ ತೆಳು ಇದೆ, ಅದೇ ಒಂದು ಕಾನ್ ಇದಕ್ಕೆ. ಬ್ಲೂನ ಮಿಸ್ ಮಾಡಲೇಬೇಡಿ, because price wise colour wise ಸಖತ್ತಾಗಿದೆ. ಲಿಂಕ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, Check out ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.